ಅನೇಕ ಬಾರಿ ನಾವು ಕೇಳುವ ಮಾತೊಂದಿದೆ, ಅದು ಮನುಷ್ಯನು ಮನುಷ್ಯನಿಗೆ ದೇವರು. ಇಂತಹ ಮಾತಿನ ಜೀವಂತ ಉದಾಹರಣೆಯಾಗಿ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಜಿಲ್ಲಾ ಗ್ರಾಮ ಒಕ್ಕಲು ಯುವ ಬಳಗ ಮತ್ತೆ ಮತ್ತೆ ಮಾನವೀಯತೆಯನ್ನ ಮೆರೆಯುತ್ತಿದೆ. ಶಾರೀರಿಕ ನೋವಿನಲ್ಲಿ, ಸಂಕಷ್ಟದ ದಿನಗಳಲ್ಲಿ ನೆರವಿನ ಕೈ ಯಾರಿಂದ ಬರುತ್ತದೆ ಎಂಬುದು ಬಹುದೊಡ್ಡ ಪ್ರಶ್ನೆಯಾಗಿರುವ ಈ ಸಮಯ ಸಂದರ್ಭದಲ್ಲಿ ಗ್ರಾಮ ಒಕ್ಕಲು ಯುವ ಬಳಗವು ಅಸಹಾಯಕತೆಯಿಂದ ಇರುವಂತಹ ನಾಲ್ವರು ಕುಟುಂಬಗಳಿಗೆ ಬೆಳಕಾಗಿ ನಿಂತಿರುವ ನಿದರ್ಶನ ಇಲ್ಲಿದೆ. ಬೈಕ್ ಅಪಘಾತದಲ್ಲಿ ಗಂಭೀರವಾಗಿ ಗಾಯಗೊಂಡ ಕುಮಟಾದ ಬರ್ಗಿ ಗ್ರಾಮದ ಶ್ರೀ ಪ್ರಮೋದ್ ವೆಂಕಟರಾಮ್ ಪಟಗಾರ್, ಮನೆಯ ಸ್ಲೇಬ್ ಹಾಕುವಾಗ ಬಿದ್ದು ಶಸ್ತ್ರಚಿಕಿತ್ಸೆಗೆ ಒಳಗಾದ ಶ್ರೀ ಅರುಣ್ ನಾರಾಯಣ ಪಟಗಾರ್, ಕೆಲಸದ ಸಂದರ್ಭದಲ್ಲಿ ಬಿದ್ದು ಕಾಲಿನ ಮೂಳೆ ಮುರಿತದಿಂದ ಬಳಲುತ್ತಿರುವ ಬೆಟ್ಕುಳಿಯ ಶ್ರೀ ರಮೇಶ್ ಗೋವಿಂದ ಪಟಗಾರ್, ತೆಂಗಿನ ಮರದಿಂದ ಜಾರಿ ಬಿದ್ದು ಶಸ್ತ್ರಚಿಕಿತ್ಸೆಗೆ ಒಳಪಟ್ಟ ಶಿರಸಿಯ ಬಾಳೆಗದ್ದೆಯ ಶ್ರೀ ನರಸಿಂಹರಾಮ ಪಟಗಾರ್ ಇವರ ತೊಂದರೆ, ನೋವು, ವೆಚ್ಚ ಎಲ್ಲವನ್ನೂ ಮನಗಂಡ ಕುಮಟಾದ ಗ್ರಾಮ ಒಕ್ಕಲು ಯುವ ಬಳಗದವರು ಪ್ರತಿಯೊಬ್ಬರ ಮನೆಗೆ ಹೋಗಿ ಸಾಂತ್ವನವನ್ನ ಹೇಳಿ ತಲಾ ಏಳು ಸಾವಿರದ ಐದುನೂರು ರೂಪಾಯಿ ಸೇರಿದಂತೆ ಒಟ್ಟು ಮೂವತ್ತು ಸಾವಿರ ರೂಪಾಯಿ ಆರ್ಥಿಕ ನೆರವನ್ನ ನೀಡಿ ಮಾನವೀಯತೆಯನ್ನ ಮೆರೆದಿದ್ದಾರೆ. ಹಣದ ಮೌಲ್ಯಕ್ಕಿಂತ ದೊಡ್ಡದು ಈ ಭೇಟಿಯ ಸ್ಪರ್ಶ, ಬೆಂಬಲದ ಮಾತು. ನೀವು ಒಬ್ಬರಲ್ಲ, ನಾವು ನಿಮ್ಮೊಂದಿಗೆ ಇದ್ದೇವೆ ಎಂಬ ಭರವಸೆಯ ಸಂದೇಶ ಇದೆಯಲ್ಲ, ಇದು ಗ್ರಾಮ ಒಕ್ಕಲು ಯುವ ಬಳಗದಿಂದ ಮಾತ್ರ ಸಾಧ್ಯವಾಗುತ್ತಿದೆ. ಅದೇ ಕಾರಣಕ್ಕೆ ಇಂದು ಇವರು ನೆರವು ಪಡೆದ ಕುಟುಂಬಗಳ ಕಣ್ಣಲ್ಲಿ ಕೃತಜ್ಞತೆಯ ಕಣ್ಣೀರನ್ನ ಕಾಣುತ್ತಿದ್ದಾರೆ. ಸಮಾಜಮುಖಿ ಕೆಲಸಗಳಲ್ಲಿ ಸದಾ ಮುಂಚೂಣಿಯಲ್ಲಿರುವ ಜಿಲ್ಲಾ ಗ್ರಾಮ ಒಕ್ಕಲು ಯುವ ಬಳಗ ಈ ಬಾರಿಯೂ ಮಾನವೀಯ ಉದಾಹರಣೆಯಾಗಿ ನಿಂತಿದ್ದು ಸ್ಥಳೀಯ ಯುವಕರು ಹಾಗೂ ಗ್ರಾಮದ ಜನರಿಂದ ಪ್ರಶಂಸೆಗೆ ಪಾತ್ರವಾಗಿದೆ. ಈ ಗ್ರಾಮ ಒಕ್ಕಲು ಯುವ ಬಳಗದ ಎಲ್ಲ ಸದಸ್ಯರ ಉಪಸ್ಥಿತಿಯಲ್ಲಿ ನೆರವು ವಿತರಿಸಲ್ಪಟ್ಟಿದ್ದು, ಗಾಯಗೊಂಡ ನಾಲ್ವರು ಬೇಗ ಗುಣಮುಖರಾಗಲೆಂದು ಈ ಬಳಗದವರು ಹಾರೈಸಿದ್ದಾರೆ.
ರಮೇಶ್ ಗೋವಿಂದ ಪಟ್ಕರ್ ಅವರು ಕೆಲಸ ಮಾಡುವ ಸಂದರ್ಭದಲ್ಲಿ ಬಿದ್ದು ಕಾಲಿನ ಶಸ್ತ್ರಚಿಕಿತ್ಸೆಗೆ ಒಳಪಟ್ಟು ಅವರು ಇವತ್ತು ಗುಣಮುಖರಾಗ್ತಾ ಬಂದಿದ್ದಾರೆ. ನಮ್ಮ ಜಿಲ್ಲಾ ಗ್ರಾಮ ಒಕ್ಕಲು ಯುವ ಬಳಗದ ವತಿಯಿಂದ ನಾವು ಇಲ್ಲಿವರೆಗೆ ನೂರ ಮೂವತ್ತ್ಮೂರು ಜನಕ್ಕೆ ತಲಾ ಏಳು ಸಾವಿರದ ಐದುನೂರು ರೂಪಾಯಿ ಅಂತೆ ನೂರ ಮೂವತ್ತ್ಮೂರು ಜನಕ್ಕೆ ಅಪಘಾತ ಪರಿಹಾರ ನಿಧಿಯನ್ನು ನೀಡಿದ್ದೇವೆ. ಇವತ್ತು ನಾವು ಇವ್ರಿಗೆ ನೀಡ್ತಿರೋದು ನೂರ ಮೂವತ್ತ್ನಾಲ್ಕನೆಯ ಅಪಘಾತ ಪರಿಹಾರ ನಿಧಿ. ನಾವು ಕೊಡುವಂಥ ಹಣ ಏಳುವರೆ ಸಾವಿರ ರೂಪಾಯಿ, ಸ್ವಲ್ಪ ಹಣ, ಕಿಂಚಿತ್ ಹಣ. ಆದರೆ ಅವರಿಗೆ ಏನಾದರೂ ಒಂದು ಸಹಾಯವಾಗಲಿ ಹೇಳುವ ಒಂದು ಉದ್ದ ದೃಷ್ಟಿಕೋನ ಇಟ್ಕೊಂಡು ನಾವು ಇವತ್ತು ಜಿಲ್ಲಾ ಗ್ರಾಮ ಒಕ್ಕಲು ಯುವ ಬಳಗದಿಂದ ಅವರಿಗೆ ಆರ್ಥಿಕವಾಗಿ ಒಂದು ಪರಿಹಾರ ನಿಧಿಯನ್ನು ನೀಡ್ತಾ ಬಂದಿದ್ದೇವೆ. ಅವರು ಈ ಹಿಂದೆ ಏನು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇದ್ರ ಅದೇ ರೀತಿ ಮುಂದೆಯೂ ಕೂಡ ಶೀಘ್ರವಾಗಿ ಗುಣಮುಖರಾಗಿ ದೇವರು ಅವರಿಗೆ ಈ ಹಿಂದೆ ಕೆಲಸ ಕಾರ್ಯಗಳನ್ನ ಏನು ಮಾಡ್ಕೊಂಡು ಅದೇ ರೀತಿ ಮುಂದುವರಿಯುವಂಥ ಶಕ್ತಿಯನ್ನು ದೇವರು ಕೊಡಲಿ ಅಂತ ಪ್ರಾರ್ಥಿಸ್ತಾ, ನಮಗೆ ಇಲ್ಲಿಯವರೆಗೆ ಆರ್ಥಿಕವಾಗಿ ಅಪಘಾತ ಪರಿಹಾರ ನಿಧಿಗೆ ಸಹಾಯ ಮಾಡಿದ ಎಲ್ಲ ಸಮಾಜ ಬಾಂಧವರಿಗೂ ಕೂಡ ನಾವು ಇವತ್ತು ಋಣಿಯಾಗಿದ್ದೇವೆ ಅಂತ ತಿಳಿಸುತ್ತಾ, ನಮ್ಮ ಸಮಾಜ ಬಾಂಧವರಿಗೆ ಎಲ್ಲೇ ಆಗಲಿ ಅವರು ಅಪಘಾತಗೊಂಡು ಅಥವಾ ಶಸ್ತ್ರಚಿಕಿತ್ಸೆಗೊಳಪಟ್ಟು ಅಥವಾ ಬಿದ್ದು ಪೆಟ್ಟಾಗಿ ಅವರಿಗೆ ತೊಂದರೆ ಆದ ಸಂದರ್ಭದಲ್ಲಿ ನಾವು ಅವರಿಗೆ ಏನಾದರೂ ಒಂದು ಸಹಾಯವಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಹನ್ನೊಂದು ವರ್ಷದಿಂದ ಈ ಸೇವೆಯನ್ನು ಯುವ ಬಳಗ ಮಾಡ್ಕೊಂಡು ಬಂದಿದ್ದೆ ಬರ್ತಾ ಇದೆ. ಅಷ್ಟು ಸುಲಭದ ಕೆಲಸ ಅಲ್ಲ. ಹನ್ನೊಂದು ವರ್ಷದಿಂದ ಒಂದು ಸಮಾಜ ಸೇವೆ ಮಾಡ್ಕೊಂಡು ಬಂತಿರೋ ಬರ್ತಾ ಇರೋದು ಸುಲಭದ ಮಾತು ಕೂಡ ಅಲ್ಲ. ಇಂತಹ ಸಂದರ್ಭದಲ್ಲಿ ಬಂದಂಥ ಎಲ್ಲ ಯುವ ಬಳಗ ಸದಸ್ಯರಿಗೆ ನಾನು ಆಭಾರಿಯಾಗಿದ್ದೇನೆ. ಅದೇ ರೀತಿಯಾಗಿ ಮುಂದೆಯೂ ಕೂಡ ನಾವು ಸಮಾಜದವರಿಗೆ ಏನಾದ್ರು ತೊಂದರೆ ಆದರೆ ಅವರೊಟ್ಟಿಗೆ ಯಾವತ್ತೂ ಒಂದು ಸಹಾಯ ಮಾಡೋ ರೀತಿಯಲ್ಲಿ ಅವರಿಗೆ ನಾವು ಭದ್ರಾಗಿರ್ತೇವೆ ಅಂತ ಹೇಳ್ತಾ, ರಮೇಶ್ ಗೋವಿಂದ ಪಟ್ಕಾರ್ ಅವರಿಗೆ ಇವತ್ತು ನಾವು ಅವರಿಗೆ ಬೆಟ್ಕೊಳ್ಳಿ ಅವರ ನಿವಾಸದಲ್ಲಿ ಭೇಟಿಯಾಗಿ ಅವರಿಗೆ ಸಾಂತ್ವನ ಹೇಳಿ, ಧೈರ್ಯ ಹೇಳಿ, ನಿಮ್ಮ ಜೊತೆಗೆ ಸಮಾಜ ಯಾವತ್ತೂ ಇದೆ ಹೇಳುವಂಥ ಒಂದು ಒಂದು ಮನೋಸ್ಥೈರ್ಯವನ್ನು ತುಂಬಿ ಅವರಿಗೆ ನಾವು ಇವತ್ತು ಏಳುವರೆ ಸಾವಿರ ರೂಪಾಯಿಯ ಅಪಘಾತ ಪರಿಹಾರ ನಿಧಿಯನ್ನು ಇವತ್ತು ಅವರಿಗೆ ಸಾರ್ವಜನಿಕರ ಇಲ್ಲಿಯ ಬೆಟ್ಕೊಳ್ಳಿಯ ಸ್ಥಳೀಯ ಸದಸ್ಯರ ಪರವ ಮುಖೇನ ನಾವು ನೀಡ್ತಾ ಇದ್ದೇವೆ. ಧನ್ಯವಾದಗಳು. ಬರ್ಗೆ ಬರ್ಗೆಯ ಗ್ರಾಮಕ್ಕೆ ಬಂದಿದ್ದೇವೆ. ಪ್ರಮೋದ್ ಪಟ್ಕಾರ್ ಅವರು ಬೈಕ್ ಅಪಘಾತಗೊಂಡು ಶಸ್ತ್ರಚಿಕಿತ್ಸೆಗೆ ಒಳಪಟ್ಟಿದ್ರು. ಅವರಿಗೆ ಕಿಂಚಿತ್ತಾದರೂ ಸಹಾಯ ಮಾಡಬೇಕು ಹೇಳುವ ಒಂದು ಉದ್ದೇಶದಿಂದ ಇವತ್ತು ನಾವು ಅವರ ಊರಿಗೆ ಬಂದಿದ್ದೇವೆ, ಅವ್ರ ಮನೆಗೆ ಬಂದಿದ್ದೇವೆ. ನಾವು ಯುವ ಬಳಗದಿಂದ ಇವತ್ತು ಇವರಿಗೆ ನೀಡುತ್ತಿರುವ ಅಪಘಾತ ಪರಿಹಾರ ನಿಧಿ ನೂರ ಮೂವತ್ತೈದನೇದು. ನೂರ ಮೂವತ್ತು ಇಲ್ಲಿಯವರೆಗೆ ನಾವು ನೂರ ಮೂವತ್ತೈದು ಜನಕ್ಕೆ ಏಳು ಸಾವಿರದ ಐದುನೂರು ರೂಪಾಯಿ ತಲಾ ಏಳು ಸಾವಿರದ ಐನೂರು ಅಂತ ನೀಡ್ತಾ ಬಂದಿದ್ದೇವೆ. ಇವತ್ತು ಕೂಡ ಪ್ರಮೋದ್ ಅವರಿಗೆ ನಾವು ಏಳು ಸಾವಿರದ ಐದುನೂರು ರೂಪಾಯಿನ ನೀಡ್ತಾ ಇದ್ದೇವೆ. ಅವರು ಈ ಹಿಂದೆ ಏನು ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ರ, ಮುಂದೆಯೂ ಕೂಡ ಮಹಾಲಿಂಗೇಶ್ವರನವರಿಗೆ ಆಶೀರ್ವಾದ ಇಟ್ಟು ಹಿಂದಿನಂತೆ ಕೆಲಸ ಕಾರ್ಯಗಳನ್ನು ಮಾಡುವಂತ ಶಕ್ತಿಯನ್ನ ದೇವರು ಕರುಣಿಸಲಿ ಅಂತ ಯುವ ಬಳಗದ ಪರವಾಗಿ ಪ್ರಾರ್ಥಿಸ್ತೇವೆ. ಅದೇ ರೀತಿಯಾಗಿ ಇಲ್ಲಿಯವರೆಗೆ ಯುವ ಬಳಗಕ್ಕೆ ಅಪಘಾತ ಪರಿಹಾರ ನಿಧಿಯನ್ನು ನೀಡಿದಂತ ಎಲ್ಲ ಸಮಾಜ ಬಾಂಧವರಿಗೂ ಅನ್ಯ ಸಮಾಜ ಬಾಂಧವರಿಗೂ ನಾವು ಯುವ ಬಳಗವು ಋಣಿಯಾಗಿರುತ್ತದೆ ಅಂತ ಹೇಳ್ತಾ, ನಾವು ಕೊಡುವ ಹಣ ಏಳುವರೆ ಸಾವಿರ ರೂಪಾಯಿ ಸ್ವಲ್ಪ ಹಣ, ಕಿಂಚಿತ್ ಹಣ ಆದರೂ ಕೂಡ ಅವರಿಗೆ ಸಹಾಯ ಆಗಬೇಕು ಹೇಳುವ ಒಂದು ದೃಷ್ಟಿಕೋನದಿಂದ ಯುವ ಬಳಗವು ಇಲ್ಲಿಯವರೆಗೆ ಸುಮಾರು ಹನ್ನೊಂದು ವರ್ಷದಿಂದ ಸಮಾಜ ಸೇವಾ ಕಾರ್ಯಗಳನ್ನ ಮಾಡ್ಕೊಂಡು ಬಂದಿದೆ. ಹನ್ನೊಂದು ವರ್ಷದಲ್ಲಿ ನಾವು ಅನೇಕ ರಕ್ತದಾನವನ್ನು ಕೂಡ ಮಾಡಿದ್ದೇವೆ. ನಾಲ್ಕುನೂರು ನಲವತ್ತೇಳು ಜನಕ್ಕೆ ರಕ್ತದಾನವನ್ನು ನೀಡಿದ್ದೇವೆ. ಅದೇ ರೀತಿಯಾಗಿ ಇವತ್ತು ಇವರು ನೀಡ್ತಿರುವ ಹಣ ನೂರ ಮೂವತ್ತನೇ ಐದನೆಯ ನೂರ ಮೂವತ್ತಾರನೆಯ ಅಪಘಾತ ಪರಿಹಾರ ನಿಧಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅಪಘಾತ ಪರಿಹಾರ ನಿಧಿಗೆ ಸಹಾಯ ಮಾಡುವಂತ ಎಲ್ಲ ಮಹನೀಯರಿಗೆ ನಾವು ಧನ್ಯವಾದವನ್ನು ಸಲ್ಲಿಸ್ತಾ ಇವತ್ತು ಅವರಿಗೆ ಅಪಘಾತ ಪರಿಹಾರ ನಿಧಿಯನ್ನು ನೀಡ್ತಾ ಇದ್ದೇವೆ. ಧನ್ಯವಾದಗಳು.
ಸರ್ಕಾರಿ ನೌಕರಿ ಪಡೆಯುವುದು ಎಲ್ಲ ವಿದ್ಯಾರ್ಥಿಗಳ ಕನಸು. ಅದೆಷ್ಟೋ ವಿದ್ಯಾರ್ಥಿಗಳ ಈ ಕನಸನ್ನ ನನಸು ಮಾಡಿದ ಹೆಗ್ಗಳಿಕೆಗೆ ಪಾತ್ರವಾದ ರಾಜ್ಯದ ಟಾಪ್ ಹತ್ತು ಪ್ರಸಿದ್ಧ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಕೇಂದ್ರಗಳಲ್ಲೊಂದಾದ ಶ್ರೀರಾಮ್ ಸ್ಟಡಿ ಸರ್ಕಲ್ ಅಂಕೋಲಾ. ಇಲ್ಲಿ I A S, K A S, P S I, banking, railway, post, police, ಅಬಕಾರಿ, ಪಿಡಿಒ ಸೇರಿದಂತೆ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಧಾರವಾಡ, ಮಂಗಳೂರಿನ ನುರಿತ ಸಂಪನ್ಮೂಲ ವ್ಯಕ್ತಿಗಳಿಂದ ತರಬೇತಿ ನೀಡಲಾಗುವುದು. ಈಗಾಗಲೇ ಹದಿನಾರು ವರ್ಷಗಳ ಅಪಾರ ಅನುಭವ ಹೊಂದಿರುವ ಈ ಕೇಂದ್ರವು ಮೂರು ಸಾವಿರದ ಐನೂರಕ್ಕೂ ಅಧಿಕ ಸರ್ಕಾರಿ ನೇಮಕಾತಿ ಸಾಧನೆಯ ಹೆಗ್ಗಳಿಕೆ ಪಡೆದಿದೆ. ವಸತಿ, ಊಟದ ವ್ಯವಸ್ಥೆ ಜೊತೆಗೆ ಅಧ್ಯಯನಕ್ಕೆ ಪೂರಕ ವಾತಾವರಣವಿದೆ. ಕ್ರಾಶ್ ಕೋರ್ಸ್, ಫೌಂಡೇಶನ್ ಬ್ಯಾಚ್, ದೈನಂದಿನ ಟೆಸ್ಟ್, ವೈಯಕ್ತಿಕ ಮಾರ್ಗದರ್ಶನ, ವ್ಯಕ್ತಿತ್ವ ವಿಕಸನ ಸೇರಿದಂತೆ ಇತರೆ ಸೌಲಭ್ಯಗಳು ಒಂದೇ ಸೂರಿನಡಿ ಲಭ್ಯ. ನಿಮ್ಮ ಯಶಸ್ಸಿಗೆ ಸೂಕ್ತ ಮಾರ್ಗದರ್ಶನ ನೀಡಲಿದೆ ಶ್ರೀರಾಮ್ ಸ್ಟಡಿ ಸರ್ಕಲ್ ಅಂಕೋಲಾ. ಸಂಪರ್ಕಿಸಿ double nine eight six two two seven three eight nine ಅಥವಾ seven zero one nine one zero double three seven eight.